ವಿದ್ಮಹೇ ಕನ್ಯಾಕುಮಾರ ಪ್ರಸನ್ನವದನಂ ಧ್ಯಾಯೇತ್ ಸರ್ವಸವಿತೋತ್ಪನ್ನ.
ಮುಕ್ಕಳಿ ಹಾಂ.
ಶ್ರೀ ದೇವತಾಭ್ಯೋ ನಮಃ. ಪಂಚಾಮೃತ
ಹಾಯ್, ಇವತ್ತು ನಾನು ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಬೆಳಿಗ್ಗೆನೆ ಇವತ್ತು ಪೂಜೆ ಐತೆ, ಚೌಡಮ್ಮನಿಗೆ ಪುಣ್ಯ ಐತೆ ಮತ್ತು ಅಭಿಷೇಕ ಐತೆ. ಇವಾಗ ಐನೂರು ಬರ್ತಾವ್ರೆ, ಅಂದರೆ ಪೂಜೆ ಮಾಡ್ಕೊಡೋಕ್ಕೆ ಅಭಿಷೇಕ ಮಾಡ್ಕೊಡೋಕ್ಕೆ ಐನೂರು ಬರ್ತಾವ್ರೆ. ಬಂದಿದ ತಕ್ಷಣವೇ ಸ್ಟಾರ್ಟ್ ಮಾಡಬೇಕು.
ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ ಅಭೀಪ್ಸಿತಾರ್ಥಸಿದ್ಧ್ಯರ್ಥಂ ಪೂಜಿತೋ ಯತ್ಸ್ವರೈರಪಿ ಸರ್ವವಿಘ್ನಚ್ಯುತೆ ತಸ್ಮೈ ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಓಂ ಗಣಾನಾಂ ತ್ವಾ ಪ್ರಸ್ತವದೋ ಗಣಪತಿರ್ಜಗದ್ಗಣಪತಿಪ್ರೀತ್ಯರ್ಥೆ ಪ್ರಾರ್ಥನೆ ಆವಾಹನೆ ಆರಾಧನೆ ವಿನಿಯೋಗಃ.
ಹ್ಞೂ
ವರ್ಚಸಾ ಸುಶ್ರೀ ಸದವಸಂ ಶಿವಾಲಕ್ಷಂಚ ಸದೃಶೀಃ ಊರ್ಧ್ವಸ್ವರಂ ಅಮೃತಾಭಿಷೇಕೋ ಹಸ್ತು.
ಮುಕ್ಕಳಿ ಹಾಂ.
ಮಂಗಲ ಸರ್ ಉಲ್ಟಾ ಹಾಕ್ಬಿಟ್ಟಿದ್ದೀರಾ ಸರ್?
ಹಾಂ, ಹೌದಾ?
ಮಂಗಲ ಸರ್ ಉಲ್ಟಾ ಹಾಕ್ಬಿಟ್ಟಿದ್ದೀರಾ?
ಇನ್ನೊಂದು ಮಾಂಗಲ್ಯ ಬರ್ತದೆ ಟೈಮು.
ಉಲ್ಟಾ ಹಾಕ್ಬಿಟ್ಟಿದ್ದೀರಾ ಸರ್?
ಇವಾಗ
ಇರ್ಲಿ, ಯಾಕೆ
ಹ್ಞೂ.
ಶ್ರೀ ದೇವತಾಭ್ಯೋ ನಮಃ. ಪಂಚಾಮೃತಾಭಿಷೇಕ ಸ್ನಾನಾನಿ ಕರಿಷ್ಯೆ. ಯಾವಚ್ಚಕ್ತಿ ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾಂ. ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಕರ್ಮಫಲೇ ವಚನಃ. यो वः शिवतमो रसस्तस्य भाजयते. ॐ अप्याहाय स्वसमे हेतुते विश्वतच्छोमरक्ष्यम् भवावाद्यस्य सङ्गथे क्षीरेण स्नपयामि. इन्द्राविण्णोऽहकारशं जिष्णोरस्वस्य भाजिनाः सुरभिनो हेत्राविण्णोऽहकारशं जिष्णोरस्वस्य भाजिनाः ओवसवितोत्पन त्वच्चिद्रेण पवित्रेण वसोः सूर्यस्य रश्मिभिः आध्येन स्नपयामि.
ಅಲ್ಲಿ ಹೆಂಗೆ ಕಾಣಿಸುತ್ತೆ ಹಿಂಗಂದ್ಲಾರ್ದ ಅಲ್ಲಿ
ॐ शोक्रमधिज्योति आद्दीर्णः सन्तोषदीः मधुनक्तमधुवशतो मधुमत्पार्थिवगुं रजाः मधुद्यौरस्तनः पिता मधुमान्नो वनस्पतिर्मधुमान् स्वाधुरिन्द्राय सुहवेधनाम्रेः स्वाधरमित्राय वरुणाय वायवे बृहस्पतये मधुमदा अपुष्पायाश्च पुष्पिणी.
बृहस्त्वां फलस्नानं समर्पयामि। याः फलनीर्यामफला अपुष्पायाश्च पुष्पिणीः बृहस्पतिप्रसूतास्तानो मुञ्चन्तु महः। फलस्नानं समर्पयामि। याः फलनीर्या स्नानं समर्पयामि। याः फलनीर्यामफला अपुष्पायाश्च पुष्पिणीः मयो भवस्तानवोर्जे दधातन महेरणाहाय चक्षसे। यो वः शिवतमो रसस्तस्य भाजयते हनः उशतीरिव मातरा सन्धूपोऽयं प्रतिगृह्यतां। श्री चौडेश्वरीदेवताधनमुभयं समाहृतमस्मभ्यं दत्तां वरुणस्य मन्युः येन्ददाः नावृदये सचत्रवः पराः निदातोऽपनिदयन्ताम्। पञ्चामृतस्नानानन्तरं मङ्गलनीराजनस्यां नीराजनानन्तरं ध्यानमर्पयामि। आचमनीयानन्तरं परिमळवामसा ममराधीयतान्वितः दिवेदाः तनपरशतनिदुर्गानि विश्वाः नावेव सिन्धं दुरितात्यग्निः तामग्निवर्णां तपसा ज्वलन्तीं वैरोचनीं कर्णाय विद्महे कन्याकुमारि धीमहि तन्नो दुर्गे प्रचोदयात्। नमः। यातयिषि शिवतमा शिवं बभूव धेदनुः शिवा शरव्या यातभतया नो रुद्रमृडया हर्यः उतैनं विश्वा भूतानि सधृष्टो मृडयादिनः। नमो हस्तु नीलग्रीवाय सहस्राक्षाय मीदुषे रक्तपर्धिनो विशल्यो भाणभागं प्रधे नमो बाहुभ्यां तव धन्वम्। चौडेश्वरीदेवताभ्यो नमः। फलपञ्चामृतस्नानानन्तरं मङ्गलद्रव्यस्नानानन्तरे आनन्दमङ्गलनीराजनं दर्शयामि।
ಚೌಡಮ್ಮನಿಗೆ ಅಭಿಷೇಕ ಎಲ್ಲ ಆಯಿತು. ಆಗಿದ ತಕ್ಷಣನೇ ಇವಾಗ ದೇವ್ರನ್ನ ಎಲ್ಲ ಕ್ಲೀನಾಗಿ ತೊಳೆದು ಒರೆಸಿ ಎಲ್ಲ ಸೀರೆ ಎಲ್ಲ ಉಡ್ಸಿದ್ದೀವಿ. ಅಂದರೆ ಹೊಸ ಸೀರೆ ಇವಾಗ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಎಲ್ಲ ಅಲಂಕಾರ ಮಾಡ್ತಾ ಇದ್ದೀವಿ ದೇವ್ರಿಗೆ. ಇನ್ನೇನು ಪೂಜೆ ಮಾಡಬೇಕಲ್ವ, ಅದಕ್ಕೋಸ್ಕರ ಅಲಂಕಾರ ಮಾಡ್ತಾ ಇದ್ದೀವಿ. ಅರ್ಶಿನ ಕುಂಕುಮ ಪ್ರತಿಯೊಂದು ಎಲ್ಲ ರೆಡಿ ಮಾಡಬೇಕು. ಪ್ರತಿ ಸಲನೂ ಅಷ್ಟೇ ನಾವು ದೇವ್ರನ್ನ ತೊಳಿತೀವಲ್ವ, ಅವಾಗ ಪ್ರತಿ ಸಲನೂ ಅಷ್ಟೇ ನಾವು ಚೌಡಮ್ಮನಿಗೆ ಹೊಸ ಸೀರೆನೇ ಉಡ್ಸೋದು. ಯಾವಾಗೂ ಅಷ್ಟೇ ನಾವು ಹಳೆ ಸೀರೆ ಉಡ್ಸೋಕ್ಕೆ ಹೋಗಲ್ಲ.
ಇವಾಗ ಒಂದು ಸಲಕ್ಕೆ ನಾಲ್ಕೈದು ಸೀರೆ ಬರುತ್ತೆ, ಹೊಸ ಸೀರೆನೇ ಅಮ್ಮನಿಗೆ ಉಡ್ಸೋದು. ಅದೇನಾದ್ರು ಇಷ್ಟ ಆಗಿಲ್ಲ ಅಂದರೆ ತಿರ್ಗಾ ನಾವು ಅದು ತೆಗೆದ್ಬಿಟ್ಟು ಬೇರೆ ಸ್ಯಾರಿ ಉಡಿಸ್ಬಿಡ್ತೀವಿ. ಆ ಅಮ್ಮನಿಗೆ ಇಷ್ಟ ಆದ್ರೇ ಆ ಸ್ಯಾರಿಯಲ್ಲಿ ಇಟ್ಕೊಳೋದು, ಇಲ್ಲಾಂದರೆ ಅದು ಏನು ಏನನ ಒಂದು ಏನನ ಒಂದು ಇರತ್ತೆ, ತೆಗ್ದ್ಬಿಟ್ಟಿರ್ತೀವಿ. ಅದಕ್ಕೋಸ್ಕರ ಇವತ್ತು ಸ್ಯಾರಿ ಉಡಿಸಿ ರೆಡಿ ಮಾಡಿದ್ದೀವಿ. ಇನ್ನೇನು ಹೂವು ಎಲ್ಲ ಹಾಕಿ ಪೂಜೆ ಮಾಡ್ತಾ ಇದ್ದೀವಿ.
ಬೆಳ್ಳಿ ಬೆಳ್ಳಿ ಐಟಮ್. ಹಂಗ ಹೋಗ್ಬೇಡಮ್ಮ ಅಡ್ಡ, ಹಂಗ ಅಡ್ಡ ಬರಬಾರ್ದು.
ಅಂದ್ರೆ
ಏನಾಯ್ತು ಅಂತ ನೋಟ್ಕೇಸ್కునే.
ತಿನ್ನಮ್ಮ ದೇವ್ರ ಪ್ರಸಾದ.
ಒಂದು ಬಾಕ್ಸ್ ಕೊಟ್ಬಿಟ್ಟು.
ಇವತ್ತು ಪುಣ್ಯ ಎಲ್ಲ ಆಯಿತು, ಪೂಜೆ ಆಯಿತು. ದೇವರು ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಯಾಕೆ ಅಂದರೆ ಹಬ್ಬದ ದಿವಸನೇ ಆಗಲಿ ನಾವು ದೇವ್ರ ಪಾತ್ರೆ ತೊಳೆದು ಪೂಜೆ ಮಾಡುವಾಗ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ ದೇವರು. ಪ್ರತಿಯೊಂದು ಆಯಿತು, ಪೂಜೆ ಎಲ್ಲ ಆಗೈತೆ. ಪೂಜೆ ಎಲ್ಲ ಆಯಿತು, ಎಲ್ಲ ಚೆನ್ನಾಗಾಯಿತು ಪೂಜೆ ಎಲ್ಲ. ಇವಾಗ ಟಿಫನ್ ಬಂದು ನಾನು ಬಿಸಿಬೇಳೆ ಭಾತ್ ಮಾಡಿದ್ದೀನಿ, ಟಿಫನ್ ಮಾಡಬೇಕು. ಬಿಸಿಬೇಳೆ ಭಾತ್ ರೆಡಿ ಆಯಿತು. ಒಗ್ಗರಣೆ ಹಾಕ್ತಾ ಇದ್ದೀನಿ. ತುಪ್ಪ, ಬ್ಯಾಡಗಿ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಹಿಂಗು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಒಗ್ಗರಣೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಬಟಾಣಿ ಹಾಕಿ ಮಾಡಿ, ನಾವು ಯಾವಾಗೂ ಅಷ್ಟೇ ನಾವು ಪೌಡ್ರ್ ಹಾಕಿ ಮಾಡಲ್ಲ, ರುಬ್ಬಿಟ್ಟು ಮಾಡ್ತೀವಿ. ನಾನು ಒಂದೆರಡು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನಾನು ಮುಂಚೆನೇ ವೀಡಿಯೋಸಲ್ಲಿ Cooking ಚಾನಲ್ ಇರೋವಾಗೆ ನಾನು ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ. ಬಿಸಿಬೇಳೆಭಾತು ತುಂಬ ಚೆನ್ನಾಗಿರುತ್ತೆ. ಬಿಸಿಬೇಳೆಭಾತ್ ರೆಡಿ ಆಯಿತು. ಬಿಸಿ ಬಿಸಿ ಬೂಂದಿನೂ ಮತ್ತೆ ರೆಡಿ ಆಯಿತು. ಬಿಸಿ ಬಿಸಿ ಬೂಂದಿ ಇಲ್ಲಿ ಯಾರಿಗೂ ಹೇಳ್ತೀವಿ, ಅವ್ರು ಬೇಗ ಮಾಡಿಕೊಡ್ತಾರೆ, ಇಲ್ಲ ಮನೇಲೇ ಮಾಡ್ತೀವಿ. ಬೂಂದಿ ಬಂದು ತುಂಬ ಚೆನ್ನಾಗಿತ್ತು. ಇವಾಗ ಟಿಫನ್ ಮಾಡ್ತಾ ಇದ್ದೀವಿ.